ನಮಸ್ಕಾರ ಗೆಳೆಯರೆ, Paatashala YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಾವು ನಿಮ್ಮ ಸುಮಾರು ಜನ ಮೆಸೇಜ್ ಮಾಡಿದ್ದೀರಾ, ಮೆಸೇಜ್ಗೆ ರಿಪ್ಲೈ ಕೊಡ್ತಾ ಇದ್ದೀನಿ. ಆಫ್ಟರ್ ಲಾಂಗ್ ಬ್ಯಾಕ್ ಸ್ವಲ್ಪ ಗ್ಯಾಪ್ ಆಯಿತು, ಮತ್ತೆ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ನೋಡ್ತಾ ಹೋಗೋಣ ಯಾರ್ಯಾರು ಏನೇನು comments ಮಾಡಿದ್ರಿ, ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿರಿ. ಸೊ ಒಂದೊಂದೇ ನೋಡ್ತಾ ಹೋಗೋಣ. ಫಸ್ಟು Chikmagaluru DCC bank results ಯಾವಾಗ ಅಂತ ತುಂಬ ಜನ ಕೇಳಿದ್ದೀರಾ. ಸುಮಾರು ಜನ ನಮ್ಮ ಮೆಟೀರಿಯಲ್ ತೊಗೊಂಡಿದ್ರಿ. ಸುಮಾರು ಜನ ಚಿಕ್ಕಮಂಗ್ಳೂರಿಂದ ಭಾಳಷ್ಟು ಜನ ಮೆಟೀರಿಯಲ್ನ ಪರ್ಚೇಸ್ ಮಾಡಿದ್ರಿ. ಸುಮಾರು ಜನಕ್ಕೆ ಅನುಕೂಲ ಆಗಿದೆ. ಮ್ಯಾಕ್ಸಿಮಮ್ ಕ್ವಶನ್ಸ್ ಬಂದಿದ್ದಾವೆ ಅನ್ನೋ ಮಾಹಿತಿ ಬಂದಿದೆ ತುಂಬ ಜನಕ್ಕೆ. ಕೊಡಗು ಅಷ್ಟೇ DCC bank success ಆಗಿದೆ, ಹೈ ಲೆವೆಲ್ ಸಕ್ಸಸ್ ಆಗಿದೆ. ಸುಮಾರು ಜನ ಸೆಲೆಕ್ಷನ್ ಆಗಿ ಹೊರಟೋದ್ರಿ. ಮಂಡ್ಯ ಅಷ್ಟೇ, ಮಂಡ್ಯ ಇನ್ನೂ ರಿಸಲ್ಟ್ ನನಗೆ ಗೊತ್ತಿಲ್ಲ, ಬಿಟ್ಟಿದ್ದಾರೋ ಬಿಟ್ಟಿಲ್ವೋ ಅಂತ. ವೆಬ್ಸೈಟಲ್ಲಂತೂ ಬಿಟ್ಟಿಲ್ಲ, ಇನ್ನೂ ಬಿಟ್ಟಿಲ್ಲ. ಅದು ಯಾವ ರೀತಿ ಫೈನಲೈಸ್ ಮಾಡಿದಾರೋ ಗೊತ್ತಿಲ್ಲ ನನಗೆ. ಮಂಡ್ಯದು ರಿಸಲ್ಟ್ಸ್ ನಿಮ್ಮ ಇಂಟರ್ವ್ಯೂಗೆ ಹೋದಂಥವ್ರು ಸುಮಾರು ಜನ ಅರ್ಧಕ್ಕರ್ಧ ನಮ್ಮ ಹುಡುಗರೇ ಇದ್ರಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. Sirsi urban cooperative bank call ಆಗಿದೆಯಲ್ಲ, ಅದರ ಮೆಟೀರಿಯಲ್ಲು ಟೈಪಿಂಗ್ ಹೋಗಿದೆ. ಅದರ ಮೆಟೀರಿಯಲ್ ಎಲ್ಲೋಗಿದೆ? ಟೈಪಿಂಗ್ ಹೋಗಿದೆ. ಡಿಜಿಟಲೈಸ್ ಮೆಟೀರಿಯಲ್ಲು ಟೈಪಿಂಗ್ ಹೋಗಿದೆ. ನೀಟಾಗಿ ಅಚ್ಚುಕಟ್ಟಾಗಿರಲಿ ಅಂತೇಳಿ ತುಂಬ ಅಥೆಂಟಿಕೇಟೆಡ್ ಆ್ಯಕ್ಯುರೇಟ್ ಮೆಟೀರಿಯಲ್ನ ಎಲ್ಲ ಟೈಪ್ ಮಾಡಿಸ್ತಾ ಇದ್ದೀವಿ. ವೆರಿ ಶಾರ್ಟ್ಲಿ ನಾನು ಅನೌನ್ಸ್ ಮಾಡ್ತೀನಿ. ತದನಂತರದಲ್ಲಿ ನಿಮಗೆ ಅವೈಲಬಲ್ ಇರುತ್ತೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ತೊಗೋಬೋದು. ನಿಮ್ಮ ಕೊಡಗು, ಮಂಡ್ಯ, ಚಿಕ್ಕಮಗಳೂರು ಎಲ್ಲ ಎಕ್ಸಾಮ್ಸಲ್ಲೂ ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿದ್ದಾರೆ ಮೆಟೀರಿಯಲ್ ಓದಿ. ಎಲ್ಲ ಆಲ್ಮೋಸ್ಟ್ 120 ಕ್ವಶನ್ಸಿಂದ 150 ಕ್ವಶನ್ಸ್ ನಮ್ಮ ಮೆಟೀರಿಯಲಿಂದಲೇ ಬಂದಿದ್ದಾವೆ ಮೂರೂ ಎಕ್ಸಾಮ್ಸಲ್ಲಿ. ಸೊ ಹೈ ಲೆವೆಲ್ ಸಕ್ಸಸ್ ಆಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ. ಆಲ್ರೆಡಿ ನಿಮ್ಮ ಕೊಡಗುಲಿ ಸೆಲೆಕ್ಷನ್ ಆಗಿರೋರೇ ಇದ್ದಾರೆ, ಕೊಡಗುನಲ್ಲಿ ಸೆಲೆಕ್ಷನ್ ಆಗಿರೋರೇ ಇದ್ದಾರೆ ಕೊಡಗುನಲ್ಲಿ. ಮಂಡ್ಯದಲ್ಲಿ ಇನ್ನೂ ಫೈನಲೈಸ್ ರಿಸಲ್ಟ್ ಬಿಟ್ಟರೆ ಗೊತ್ತಾಗುತ್ತೆ ಎಷ್ಟು ಜನ ಸೆಲೆಕ್ಷನ್ ಆಗಿದ್ದಾರೆ ಅಂತ. ಇನ್ನು ಚಿಕ್ಕಮಗಳೂರು ಸುಮಾರು ಜನ ಒಳ್ಳೆ ಸ್ಕೋರ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸುಮಾರು ಜನ ಮೆಸೇಜ್ ಮಾಡಿದ್ದಾರೆ ಒಳ್ಳೆ ಸ್ಕೋರ್ ಆಗಿದೆ ಅಂತ. ಸೊ ಎಲ್ಲರಿಗೂ ಒಳ್ಳೇದಾಗಲಿ ರಿಸಲ್ಟು. ಇನ್ನೊಂದೇನೆಂದರೆ ರಿಸಲ್ಟ್ಸ್ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ರಿಸಲ್ಟ್ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಸಿಂಪಲ್, ವೆರಿ ವೆರಿ ಸಿಂಪಲ್, ಯಾರನ್ನೂ ಕೇಳಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳ್ತೀನಿ. ಎಕ್ಸಾಮಿನೇಷನ್ ಡೇಟ್ ಬರುತ್ತಲ್ಲ, ಎಕ್ಸಾಮಿನೇಷನ್ ಡೇಟಿಂದ 1.5 ತಿಂಗಳು ಮುಂದಕ್ಕೆ ಹಾಕ್ಕೊಳ್ಳಿ. 1.5 ತಿಂಗಳು, 1.5 ತಿಂಗಳು ಎಕ್ಸಾಮಿನೇಷನ್ ನೀವು ಬರೆದು ಬಂದ ದಿನದಿಂದ 1.5 ತಿಂಗಳು ಮುಂದಿಂದ ಹಾಕ್ಕೊಂಡ್ರೆ ಆ ಆಜುಬಾಜು ಒಂದು ವಾರ ಹೆಚ್ಚು ಕಮ್ಮಿಲಿ ರಿಸಲ್ಟ್ ಅನೌನ್ಸ್ ಮಾಡ್ಕೊಡ್ತಾರೆ. ಪಕ್ಕಾ ಇನ್ಫಾರ್ಮೇಷನ್ ಇದು, ಪಕ್ಕಾ. ಯಾಕಂದ್ರೆ ಹಳೆಯ ಕಾಲದಿಂದ ನಡ್ಕೊಂಬಂದಿರೋದು ಹೇಳ್ತಾ ಇದ್ದೀನಿ, ಹಳೆಯ ಕಾಲದಿಂದ ಇದೇ ರೀತಿಯಲ್ಲಿ ನಡ್ಕೊಂಬಂದಿರೋದು. ಸೊ ಇದಕ್ಕೆ ನಿಮ್ಗೆ ಉತ್ತರ ಸಿಕ್ತು ಅಂತ ಅನ್ಕೊಂತೀನಿ. ಸೊ ನಿಮ್ಮ ಸಿರ್ಸಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ನವ್ರು ತುಂಬ ಜನ ಫೋನ್ ಮಾಡ್ತಾ ಇದ್ದಾರೆ, ಮೆಟೀರಿಯಲ್ ಯಾಕೆ ಇದು ಮಾಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅಂತ. ರೀಸನ್ ಇಷ್ಟೇ, ಟೈಪಿಂಗ್ ಹೋಗಿದೆ ಮೆಟೀರಿಯಲ್ಲು, ಅಥೆಂಟಿಕೇಟೆಡ್ ಮೆಟೀರಿಯಲ್ಲು ಟೈಪಿಂಗ್ ಹೋಗಿದೆ. ತುಂಬ ಚೆನ್ನಾಗಿದೆ material, excellent material, digitalise in the sense ಎಲ್ಲ ಟೈಪ್ ಆಗಿ ಬರ್ತಾ ಇದೆ. ಈಗ ಕಾಣಿಸ್ತಾ ಇದೆಯಲ್ಲ, ಈ ಥರ ಟೈಪ್ ಆಗಿದೆ ಮೆಟೀರಿಯಲ್, ಕಂಪ್ಲೀಟ್ಲಿ ಟೈಪ್ ಆಗಿದೆ. ಸೊ ಪಕ್ಕಾ ಮೆಟೀರಿಯಲ್ಲು ವೆರಿ ಶಾರ್ಟ್ಲಿ ಅವೈಲಬಲ್ ಇರುತ್ತೆ, ವೆರಿ ಶಾರ್ಟ್ಲಿ ಅವೈಲಬಲ್ ಇರುತ್ತೆ. ನಾನು ಇದನ್ನು ಅನೌನ್ಸ್ ಮಾಡ್ತೀನಿ, ತಗೊಳ್ಳಿ, ತಗೊಂಡು ಓದ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟು ಇನ್ನು KPSCಯಿಂದ FDA SDA excise sub inspector notification ಯಾವಾಗ ಅಂತ ತುಂಬ ಜನ ಕೇಳ್ತಾ ಇದ್ದೀರಾ. ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ದು KPSCಯಿಂದ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರು, ಅದರಲ್ಲೂ ನಿಮ್ಮ ಗಾರ್ಡ್ಸ್ ಕಾಲ್ ಆಗುತ್ತೆ.
ನಿಮ್ಮ ರೋಸ್ಟರ್ ಸಿಸ್ಟಮ್ ಬಗೆಹರಿದ ತಕ್ಷಣವೇ ಕಾಲಾಗುತ್ತೆ ಇದು. ಇದರಲ್ಲಿ ಯಾವುದೇ ಅನುಮಾನ ಬೇಡ. ಇದು ಯಾವುದು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರು ರೋಸ್ಟರ್ದು ಸಮಸ್ಯೆ ಬಗೆಹರಿಬೇಕು. ಇನ್ನೇನೆಲ್ಲ ಎಂಡಿಂಗ್ ಬರ್ತಾ ಇದೆ, ಮೇ ಬಿ ಇನ್ನೊಂದು ಮಂತ್ ಒಳಗಡೆ ಬಗೆಹರಿಯೋ ಎಲ್ಲ ಚಾನ್ಸಸ್ ಇದೆ. ಒಂದು ಮಂತ್ ಒಳಗಡೆ ನಿಮ್ಮ ರೋಸ್ಟರ್ ಸಿಸ್ಟಮ್ ಬಗೆಹರಿತಕ್ಕಂಥ ಎಲ್ಲ ಚಾನ್ಸಸ್ ಇದೆ. ಅದಾದ ನಂತರದಲ್ಲಿ ಒಟ್ಟಾರೆ ಹೇಳ್ಬೇಕಂದ್ರೆ ಇನ್ನೊಂದು 2 ಮಂತ್ಸ್ ಒಳಗಡೆ ನಿಮ್ಮ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟ್ರು PSI ಇಲ್ಲಿದೆ ನೋಡ್ರಿ, PSI PC ಇವೆಲ್ಲನೂ ವಿತಿನ್ 2 ಮಂತ್ಸಲ್ಲಿ ಕಾಲಾಗ್ತಕ್ಕಂಥ ಎಲ್ಲ ಚಾನ್ಸಸ್ ಇದೆ, ಎಲ್ಲ ಚಾನ್ಸಸ್ ಇದೆ. ರೋಸ್ಟರ್ ಸಿಸ್ಟಮ್ ಬಗೆಹರಿದ ಒಂದು 15-20 ದಿನಕ್ಕೆಲ್ಲ ಇವು ಮೂರು ಕಾಲಾಗ್ತವೆ. ಇದು ಕಾಲಾಗುತ್ತೆ, ಇದು ಕಾಲಾಗುತ್ತೆ, ಇದು ಕಾಲಾಗುತ್ತೆ. ಹಂಗಂದ್ರೆ FDA SD ಯಾವ ಕಾಲಾಗುತ್ತೆ ಸರ್ ಅಂತ ತುಂಬ ಜನ ಕೇಳ್ತಾ ಇದ್ರಿ. FDA SD KPSC ಇಂದ FDA SD ಕಾಲಾಗೋದು ನಿಧಾನ ಆಗುತ್ತೆ. ಟೆಕ್ನಿಕಲ್ ಪ್ರಾಬ್ಲಮ್ ಏನಪ್ಪ ಅಂದರೆ ಸುಮಾರು ವೇಕೆನ್ಸಿಗಳು, ಸುಮಾರು ಡಿಪಾರ್ಟ್ಮೆಂಟ್ಗಳು ಇದು ಮಾಡ್ತಾರೆ. ಏನು ನಿಮ್ಮ FDAನ ಕಾಲ್ ಮಾಡಿ ಅಂತೇಳಿ, SDAನ ಕಾಲ್ ಮಾಡಿ ಅಂತ ವೇಕೆನ್ಸಿನ ಕಳಿಸ್ಕೊಡ್ತವೆ. FDA ಯಾವುದೋ ಡಿಪಾರ್ಟ್ಮೆಂಟಲ್ಲಿ 50 ಪೋಸ್ಟ್ ಇರುತ್ತೆ, ಇನ್ಯಾವುದೋ ಡಿಪಾರ್ಟ್ಮೆಂಟಲ್ಲಿ 60 ಇರುತ್ತೆ, ಇನ್ನೊಂದ್ರಲ್ಲಿ 10 ಇರುತ್ತೆ, ಒಂದ್ರಲ್ಲಿ ಒಂದೇ ಒಂದು ಪೋಸ್ಟ್ ಇರುತ್ತೆ, ಒಂದ್ರಲ್ಲಿ 100 ಇರುತ್ತೆ. ಈ ಥರ ಎಲ್ಲ ಆಗ್ತವೆ. ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಈ ಥರ ಸುಮಾರು ವೇಕೆನ್ಸಿಗಳು ಅಪ್ ಟು 1000, ಅಪ್ ಟು 500 1000 ಆಗೋವರೆಗೂ ಕಾಲ್ ಮಾಡೋದಿಲ್ಲ. FDA SDAನ 500ರಿಂದ 1000 ಒಳಗಡೆ ಆಗೋವರೆಗೂ ಕಾಲ್ ಮಾಡೋದಿಲ್ಲ. FDA ಆದರೂ ಅಷ್ಟೇ, SDA ಆದರೂ ಅಷ್ಟೇ. ಅದಕ್ಕೋಸ್ಕರ ಲೇಟ್ ಆಗುತ್ತೆ, ಲೇಟ್ ಆಗುತ್ತೆ. ಎಲ್ಲ ಡಿಪಾರ್ಟ್ಮೆಂಟಿಂದನೂ ಬರಬೇಕು ಅಂತಾರೆ, ಮಿನಿಮಮ್ 500 ದಾಟಿರಬೇಕು ಅಂತ ಅಂತಾರೆ. ಕಾಲ್ ಮಾಡಲಿಕ್ಕೆ ಬಂಚ್ ಥರ ಮಾಡಿ ಬಲ್ಕಾಗಿ ಕಾಲ್ ಮಾಡ್ತಾರೆ FDA SDನ. ಸ್ವಲ್ಪ ಡಿಲೇ ಆಗುತ್ತೆ, ಡಿಲೇ ಆಗುತ್ತೆ. ಹಂಗಂದ್ರೆ ಈ ವರ್ಷದೊಳಗಾಗೋದು ಖಚಿತ, ಯಾವುದೇ ಅನುಮಾನ ಬೇಡ. ವರ್ಷದ ಒಳಗಡೆ, ಈ ವರ್ಷದ ಒಳಗಡೆ 100ಕ್ಕೆ 1000 ಭಾಗ ಕಾಲಾಗುತ್ತೆ. Excise sub inspector, PSI, PC very shortly ಕಾಲಾಗುತ್ತೆ. ಓದ್ಕೊಳ್ಳಿ. ಇದಿಷ್ಟು ಹೇಳ್ಬೇಕಾಗಿತ್ತು, ಹೇಳಿದೀನಿ. ಇವು upcoming notifications. Teaching post ಕಾಲಾಗುತ್ತೆ, ಮರಿಬೇಡ್ರಿ. ಟೀಚಿಂಗ್ ಪೋಸ್ಟ್ ಕಾಲಾಗುತ್ತೆ, ಓದ್ಕೊಳ್ಳಿ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟು ಯಾರಿಗಾದ್ರೂ ಜನರಸ್ ಈಗ ಹೇಳ್ತೀನಿ ಒಂದು ನಿಮಿಷ. ಈಗ PSI PC ಇವೆಲ್ಲ ಆಯ್ತಲ್ಲ, ಗ್ರೂಪ್ ಸಿ ಇಮಿಡಿಯೇಟ್ಲಿ ಕಾಲ್ ಆಗುತ್ತೆ. ಗ್ರೂಪ್ ಸಿ ಪೋಸ್ಟು ಇಮಿಡಿಯೇಟ್ಲಿ ಕಾಲ್ ಆಗುತ್ತೆ. ಗ್ರೂಪ್ ಸಿ ಮರ್ತ್ಬಿಟ್ಟಿದ್ದೆ ಹೇಳೋದು, ಮರ್ತಿದ್ದೆ. KPSC group C very shortly call ಆಗುತ್ತೆ, ಆಗುತ್ತೆ, ಆಗುತ್ತೆ. ಗ್ರೂಪ್ ಸಿಗೆ ಸಬ್ ಸಪ್ರೇಟಾಗಿ ಬರ್ತಾವಲ್ಲ, ಸಬ್ ಸಪ್ರೇಟ್ ಡಿಪಾರ್ಟ್ಮೆಂಟ್ಗಳು ಕಾಲ್ ಮಾಡಕ್ಕೆ ಕೊಡ್ತಾರೆ. ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನು, ಗ್ರೂಪ್ ಸಿ ಬೇಗನೆ ಕಾಲ್ ಆಗೋ ಚಾನ್ಸಸ್ ಇದೆ, ಬಟ್ FDA SDA delay ಆಗುತ್ತೆ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಕ್ಲಾರಿಟಿ ಬಂದಿದೆ ಅನ್ಕೊಂತೀನಿ. ಇನ್ನು ನಿಮ್ಮ ಮೆಟೀರಿಯಲ್ಲು DCC bank ಸಂಬಂಧಪಟ್ಟಂಥ ಮೆಟೀರಿಯಲ್ಲು ಟೈಪಿಂಗ್ ಹೋಗಿದೆ, ಏನಾಗಿದೆ ಟೈಪಿಂಗ್ ಹೋಗಿದೆ, ಅದರದ್ದು ಕ್ಲಾರಿಟಿ ಇದೆ ಅನ್ಕೊಂತೀನಿ. ಆ ಟೈಪಿಂಗ್ ಮೆಟೀರಿಯಲ್ ನನ್ನ ಕೈಗೆ ಅಥೆಂಟಿಕೇಟೆಡ್ ಮೆಟೀರಿಯಲ್ ಕೈಗೆ ಬಂದ ತಕ್ಷಣವೇ ಇಮಿಡಿಯೇಟ್ಲಿ ಒಂದು ವಿಡಿಯೋ ಮಾಡಾಕ್ತೀನಿ, ತೊಗೊಂಡು ಓದಮ್ಮ. 150 ಮಾರ್ಕ್ಸ್ ಆರಾಮ್ಸೆ ಬರುತ್ತೆ. 150 marks easily you can score 150 ಆರಾಮಾಗಿ ದಾಟುತ್ತೆ ಮೆಟೀರಿಯಲ್ ಓದಿದ್ರೆ. ಈಗೆಲ್ಲ ಆಲ್ರೆಡಿ ಸುಮಾರು ಜನ ಸೆಲೆಕ್ಷನ್ ಆಗಿ ಹೊಟ್ಟೋಗಿದ್ದಾರೆ, ಆಲ್ರೆಡಿ ಸೆಲೆಕ್ಷನ್ ಆಗಿ ಹೊಟ್ಟೋಗಿದ್ದಾರೆ. ಅಷ್ಟು ಅಥೆಂಟಿಕೇಟೆಡ್ ಇದೆ ಮೆಟೀರಿಯಲ್ಲು. ಮೆಟೀರಿಯಲ್ ನಮ್ಮ ಸಂಸ್ಥೆಯಿಂದ ಬಿಡ್ತಾ ಇರೋದು ಪಕ್ಕಾ ಮೆಟೀರಿಯಲ್ ರೆಡಿ ಮಾಡಿಬಿಡ್ತೀವಿ. ಸುಮಾರು 18 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಈ ಎಕ್ಸ್ಪೀರಿಯನ್ಸ್ ಆಧಾರದ ಮೇಲೆ ಸುಮಾರು ಎಕ್ಸಾಮ್ಸ್ ಕ್ಲಿಯರ್ ಆಗಿದ್ದಾವೆ ನಿಮ್ಮ KPSCಯಿಂದ. ಈ ಬೇಸಿಸ್ ಮೇಲೆ ಬಿಡ್ತೀವಿ. ನಿಮ್ಮ DCC bank ಮೂರು ಸಾರಿ ಮ್ಯಾನೇಜರ್ ಇಂಟರ್ವ್ಯೂಗೆ ಹೋಗಿ ಬಂದಿದ್ದು. ಇದಿಷ್ಟು ಎಲಿಜಿಬಿಲಿಟಿ ಏನು ಎಲಿಜಿಬಿಲಿಟಿ ಅಂದರೆ ಇದಿಷ್ಟು ಎಲಿಜಿಬಿಲಿಟಿ ನಂದು. ಸೊ ಈಗ ಪ್ರೆಸೆಂಟ್ಲಿ ಜನರಲ್ ಸ್ಟಡೀಸ್ ಕ್ಲಾಸಸ್ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತದೆ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ, ಇಂಟ್ರೆಸ್ಟ್ ಇದ್ದರೆ ಯಾರು ಓದಲೇಬೇಕು ಅಂತಿದ್ರೆ ಜಾಯ್ನ್ ಆಗಿ. ನಿಮ್ಮ PC, PSI, EA excise sub ಇನ್ಸ್ಪೆಕ್ಟರ್ನವರು immediately join ಆಗಿ. FD SDAನವರು ಅಷ್ಟೇ 6 ತಿಂಗಳು ಓದಲೇಬೇಕಾಗುತ್ತೆ. ಯಾವುದೇ ಒಂದು ಇದನ್ನು 6 ತಿಂಗಳು ಓದಲೇಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಹಿಂಗೋಗಿ ಹಿಂಗೆ ಜಾಯ್ನ್ ಆದೋ ನಾಳೆ ಬೆಳಗ್ಗೆ ಕೆಲಸ ಆಯಿತು ಅಂದರೆ ಅದು ಸುಳ್ಳಮ್ಮ, ಪಕ್ಕ ಸುಳ್ಳು, ಪಕ್ಕ ಫೇಕ್ ಇನ್ಫಾರ್ಮೇಷನು. ಯಾವುದೇ ಅನುಮಾನ ಬೇಡ ನಿಮ್ಗೆ. ಇದರಲ್ಲಿ ಎಲ್ಲಾದರೂ ಯಾವ ಇನ್ಸ್ಟಿಟ್ಯೂಟಲ್ಲಾದ್ರೂ ವಿಚಾರಿಸಲಿ, ಮಿನಿಮಮ್ 6 ಮಂತ್ಸ್ ಬೇಕು. ನಮ್ಮಲ್ಲಿ 2 ತಿಂಗಳು ಕೋಚಿಂಗ್ ತಗೊಳ್ಳಿ, 3ನೇ ತಿಂಗಳು ನೀವು ಆಫೀಸರ್ ಆಗಿರ್ತೀರ. ಅವೆಲ್ಲ ಕಟ್ಟುಕತೆಗಳು, ಇದೆಲ್ಲ ಇರೋದು ಫ್ಯಾಕ್ಟ್ ಮಾತಾಡಬೇಕು, ಇರೋ ವಿಚಾರ ಹೇಳ್ತಾ ಇದ್ದೀನಿ. ಮಿನಿಮಮ್ 6 ಮಂತ್ಸ್ ಬೇಕು, ಮಿನಿಮಮ್. ಇದ್ರ ಮೇಲೇ ಹೋಗುತ್ತೆ ಹೊರತು ಇದ್ರ ಕೆಳಗಡೆ ಯಾವುದೇ ಕಾರಣಕ್ಕೂ ಬರಲ್ಲಮ್ಮ. ಅದು ಪಕ್ಕ ಪಕ್ಕ ಮೆಟೀರಿಯಲ್ ಕೈಯಲ್ಲಿದ್ದರೆ ಮಾತ್ರ, ಅಥೆಂಟಿಕೇಟೆಡ್ ಮೆಟೀರಿಯಲ್ಲು ಕೈಯಲ್ಲಿದ್ದರೆ ಮಾತ್ರ ಈ 6 ಮಂತ್ಸ್. ಇಲ್ಲ ಅಂದರೆ ದೇವರೇ ಕಾಪಾಡಬೇಕು, ಬರಿತಾನೆ ಇರ್ತೀರ, ಹೋಗ್ತಾ ಇರ್ತೀರ, ಬರ್ತಾ ಇರ್ತೀರ, ಹಿಂಗಾಗುತ್ತೆ. ನಮ್ಮದು method core area method. Description ಬಾಕ್ಸಲ್ಲಿ ವಿಡಿಯೋಸ್ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋಸ್ನ ಒಂದ್ಸತಿ ನೋಡಿ ಗೊತ್ತಾಗುತ್ತೆ ಯಾವ ಮೆಥಡಲ್ಲಿ ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ಕೋರ್ ಏರಿಯಾ ಮೆಥಡಲ್ಲಿ ಓದಿದರೆ 75% ಇನ್ the sense 75 questions 100ಕ್ಕೆ 75 questions ಆರಾಮಾಗಿ ಕ್ರಾಸ್ ಆಗುತ್ತಮ್ಮ, ಈಸಿಯಾಗಿ ಕ್ರಾಸ್ ಆಗುತ್ತೆ. ಅದೊಂದು ಮೆಥಡ್ ಇದೆ, ಆ ಮೆಥಡ್ನ ಫಾಲೋ ಮಾಡಿದ್ರೆ ವರ್ಕೌಟ್ ಆಗುತ್ತೆ. 100 ಅಲ್ಲ 1000% ವರ್ಕೌಟ್ ಆಗುತ್ತೆ. ಆ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲ ಲಿಂಕ್ ಹಾಕಿರ್ತೀನಿ, 3 ವಿಡಿಯೋದನ್ನು ಮಾಡಾಕಿದ್ದೀನಿ. ಆ ವಿಡಿಯೋನ ಡೀಟೇಲಾಗಿ ನೋಡಿ, ದಯವಿಟ್ಟು ಸಮಾಧಾನವಾಗಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ ಏನು ಓದಿದ್ರೆ ಏನಾಗುತ್ತೆ ಅಂತ. ಅರ್ಥ ಆಗ್ತಿದೆಯಾ? ಮನೆಯಲ್ಲೇ ಸುಮಾರು ಒಂದು ಮಾಡ್ಕೋಬೋದಮ್ಮ, ಒಂದು 55 ಕ್ವಶನ್ಸು ಇಲ್ಲೇ ರೆಡಿ ಮಾಡ್ಕೋಬೋದು, ರೆಡಿ ಮಾಡ್ಬೋದು. ಇವಿವೇ ಬರ್ತವೆ ಅಂತ ಅಷ್ಟು ಅಕ್ಯುರಸಿಯಾಗಿ ಹೇಳ್ಬೋದು. ಬಟ್ ಹೆವಿ ಇರುತ್ತೆ ಸಿಲೆಬಸ್, ಹೆವಿ ಸಿಲೆಬಸ್ ಇರುತ್ತೆ, ಹೆವಿ ಅಂದರೆ ಹೆವಿ ಇರುತ್ತೆ. ಅದನ್ನು ಮಾಡಿಕೊಂಡ್ರೆ ಮಾತ್ರ ಮಿಕ್ಕಿದ್ದು ಏನಿದ್ರು ಕೋರ್ ಏರಿಯಾಸ್ ಎಲ್ಲ ನೋಡ್ಕೊಂಡು ಹೋದ್ರೆ 75 ಆರಾಮ್ಸೆ ಕ್ರಾಸ್ ಆಗುತ್ತೆ, ಆರಾಮ್ಸೆ ಕ್ರಾಸ್ ಆಗುತ್ತೆ. ಇನ್ನು ನಮ್ಮ ಕನ್ನಡ ಮೆಟೀರಿಯಲ್ಲು ವಿತ್ ಕೋಡ್ಸ್ ಇದೆ, ಕನ್ನಡ ಮೆಟೀರಿಯಲ್ಲು ವಿತ್ ಅದನ್ನು identification techniques plus codes ಸಮೇತ ಮಾಡಿದ್ದೀನಿ ಈಗ ಹೊಸದಾಗಿ, ಕೋಡ್ಸ್ ಸಮೇತ ಇದೆ, ವಿತ್ ಕೋಡ್ಸ್ ಇದಾವೆ. ಕೋಡ್ಸು ಜ್ಞಾಪನಕ್ಕೆ ಇಟ್ಕೊಳ್ಳಿಕ್ಕೆ ಎಲ್ಲ ಟೈಪ್ಡ್ ಕಾಪಿ, ನಮ್ಮ ಕಂಪ್ಲೀಟ್ ಟೈಪ್ಡ್ ಕಾಪಿ ಬೇಕು ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ, ಟೈಪ್ಡ್ ಕಾಪಿ ಮಾಡಿಸ್ಕೊಡಿ ಸರ್ ಅಂತ. ಬಟ್ DCC bank exams ತೀರಾ ಅರ್ಜೆನ್ಸಿ ಇದ್ದಿದ್ದರಿಂದ ಹಾಗೆ ಅರ್ಜೆಂಟಾಗಿಯೇ ಮಾಡಾಕ್ಬೇಕಾಯ್ತು, ಯಾಕಂದರೆ ನಿಮಗೋಸ್ಕರನೇ ಡಿಲೇ ಮಾಡಿದಷ್ಟು ಎಕ್ಸಾಮ್ಸ್ ಇದಾಗುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ಮಧ್ಯದಲ್ಲಿ ಗ್ಯಾಪ್ ತೊಗೊಂಡಿದ್ದೆ, ಸ್ವಲ್ಪ ಗ್ಯಾಪ್ ಆಯಿತು. ಈಗೆಲ್ಲ ಟೈಪಿಂಗ್ ಹೋಗಿದೆ, ಕಾಪಿ ಬರಲಿ. ಎಲ್ಲ entire syllabus typed copy, DCC ಬ್ಯಾಂಕ್ದು ಟೈಪ್ಡ್ ಕಾಪಿ ಇದೆ. ಇನ್ನು ಅದು ಹೇಳ್ತೀನಿ, ಇನ್ನೇನು ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀನಿ. ಅಲ್ಲಿಂದ ಚೆಕ್ ಪರ್ಚೇಸ್ ಮಾಡಿ ನೆಮ್ಮದಿಯಾಗಿ ಓದಿ, 100% 1000% ವರ್ಕೌಟ್ ಆಗುತ್ತೆ. ಇನ್ನು ಅದು ಬಿಟ್ಟರೆ KPSC ಯಾರು ಜನರಲ್ ಸ್ಟಡೀಸ್ ಕ್ಲಾಸಸ್ ಬೇಕಾಗಿದ್ರೆ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿರಿ. AO, AO, PSI, FDA, SDA, Group C ಎಲ್ಲರಿಗೂ ಆಗುತ್ತಮ್ಮ, ಎಲ್ಲರಿಗೂ ಆಗುತ್ತೆ. ಕೋರ್ ಏರಿಯಾ ಮೆಥಡ್ ಅಂತ, ಕೋರ್ ಏರಿಯಾಸ್ ಎನ್ನೇ 1,000-1,500 ಕೋರ್ ಏರಿಯಾಸ್ನ ರೆಡಿ ಮಾಡ್ತೀವಿ. 1,000-1,500 ಕೋರ್ ಏರಿಯಾಸು, ಆ ಕೋರ್ ಏರಿಯಾ ಬೇಸಿಸಲ್ಲೇ ನೀಟಾಗಿ ವರ್ಕೌಟ್ ಆಗ್ಬಿಡುತ್ತೆ, 100% ವರ್ಕೌಟ್ ಆಗುತ್ತೆ. ಪ್ಲಸ್ ಕರೆಂಟ್ ಅಫೇರ್ಸ್ ಇರುತ್ತೆ, ಕರೆಂಟ್ ಅಫೇರ್ಸ್ ಬೇಸಿಸಲ್ಲಿ history, geography, constitution, science and technology, environmental science, ಎಲ್ಲ ಪ್ರತಿಯೊಂದು ಏನೇನು ಸಬ್ಜೆಕ್ಟ್ ಇದೆ ಅಷ್ಟೂ ಕರೆಂಟ್ ಅಫೇರ್ಸ್ ಬೇಸಿಸ್ ಮಾಡಿಸ್ತೀವಿ. ಕರೆಂಟ್ ಅಫೇರ್ಸ್ ಬೇಸಿಸ್ ಮಾಡಿಸಿದ್ರೆ 25 ಮಾರ್ಕ್ಸ್ ಅದರಲ್ಲೇ ಬಂದಿರುತ್ತಮ್ಮ. 25 ಕ್ವಶನ್ಸು ಅದರಲ್ಲೇ ಬಂದಿರುತ್ತೆ. ಕರೆಂಟ್ ಅಫೇರ್ಸ್ ಬೇಸಿಸ್ ರೆಡಿ ಮಾಡಿಸ್ತೀವಿ. ಫಸ್ಟ್ ಆಫ್ ಆಲ್ ಇದೇ ಮಾಡೋದು. ಫಸ್ಟ್ ಆಫ್ ಆಲ್ ಇದು ಮಾಡೋದು ಅಂದರೆ 25 ಮಾರ್ಕ್ಸ್ ನಿಮ್ಮ ಕಣ್ಣೆದುರುಗಡೆನೇ ಇರುತ್ತೆ, ನಿಮ್ಮ ಕೈಯಲ್ಲೇ ಇರುತ್ತೆ, ನಿಮ್ಮ ಕೈಯಲ್ಲೇ ಇರುತ್ತೆ, ಅದರಲ್ಲೇ ಬಂದಿರುತ್ತೆ 25 ಮಾರ್ಕ್ಸು. ತದನಂತರದಲ್ಲಿ ನಿಮ್ಮ ಮೆಂಟಲ್ ಎಬಿಲಿಟಿ ಒಂದು 20 questions plus pure current affairs ಒಂದು 20 ಕ್ವಶನ್ಸು, ಈ ಥರ ಸ್ಪ್ಲಿಟ್ ಆಗುತ್ತೆ. ಪ್ಯೂರ್ ಕರೆಂಟ್ ಅಫೇರ್ಸು ಇಲ್ಲೇ ಹೇಳ್ಬೋದು, ಇವಿವೇ ಬರ್ತವೆ ಅಂತ ಗೊತ್ತಾಗ್ಬಿಡುತ್ತೆ. ಇವಿವೇ ಬರ್ತವೆ. ಇಂಪಾರ್ಟೆಂಟ್ ಏರಿಯಾಸ್ ಎಲ್ಲ ನೋಡ್ತಾ ಹೋದರೆ ಪಕ್ಕ ಹೇಳ್ಬಿಡ್ಬೋದು. State events, national events, international events, persons in news, places in news, ಈ ಸ್ಪೋರ್ಟ್ಸು, ಇದು ಈ science and technology, environmental science, ಇವೆಲ್ಲ ಅವಾರ್ಡ್ಸು ಇವೆಲ್ಲನೂ ನೋಡ್ತಾ ಹೋದರೆ ಈಸಿಯಾಗಿ ಹೇಳ್ಬೋದು, ಈಸಿಯಾಗಿ ಗೆಸ್ ವರ್ಕ್ ಮಾಡ್ಬೋದು, ಇವಿವೇ ಬರ್ತವೆ, ಇವಿವೇ ಬರ್ತವೆ ಅಂತ. ಪ್ಲಸ್ ಕೋರ್ ಏರಿಯಾಸ್ 1500 ಕೋರ್ ಏರಿಯಾಸ್ ಇರ್ತವೆ. ಜೊತೆಗೆ ಆ್ಯಡಪ್ ಆಯಿತು ಅಂದರೆ 75 ಕ್ವಶನ್ ಕಣ್ಣು ಮುಚ್ಕೊಂಡು ಮುಗ್ದೋಗುತ್ತಮ್ಮ. ಕಣ್ಣು ಮುಚ್ಕೊಂಡು 75 ಕ್ವಶನ್ ಈಸಿಯಾಗಿ ಟಿಕ್ ಮಾಡಿ ಬರ್ತೀರಾ. Kannada material authenticated material ready ಇದೆ, ಅಥೆಂಟಿಕೇಟೆಡ್ ಮೆಟೀರಿಯಲ್ ರೆಡಿ ಇದೆ. ಯಾರು ಬೇಕಾದರೂ ಎಲ್ಲಿ ಬೇಕಾದ್ರೂ ಚಾಲೆಂಜ್ ಮಾಡ್ತೀನಿ, ಯಾರು ಬೇಕಾದರೂ ತೊಗೊಳ್ಳಿ, ತೊಗೊಂಡು ಓದಿ. Kannada excellent with codes ಇದ್ದಾವೆ, ವಿತ್ ರೀಡಿಂಗ್ ಟೆಕ್ನಿಕ್ಸ್ ಇದ್ದಾವೆ. ರೀಡಿಂಗ್ ಟೆಕ್ನಿಕ್ಸು ಪ್ಲಸ್ ಇವಿವೇ ಬರ್ತವೆ, ಹಿಂಗಿಂಗೆ ಬರ್ತವೆ ಅಂತಲೇ ಹೇಳ್ಬಿಟ್ಟಿದ್ದೀನಿ. ಅವವೇ ಬರ್ತವೆ, ಅವವೇ ಬರ್ತವಮ್ಮ, ಅವವೇ ಬರ್ತವೆ. FDA ಏನಾದ್ರೂ 100 ಮಾರ್ಕ್ಸ್ ನೀವು ಎಕ್ಸಾಂಪಲ್ ತೆಗೆದುಕೊಂಡ್ರೆ 100 FDA ಇರೋದು 100ಗೆ, FDA SDA KPSC 100ಗೆ ಇರೋದು ಕನ್ನಡ 95 ಮಾರ್ಕ್ಸು ಆರಾಮ್ಸೆ ತಗೋಬೋದು. ಈಸಿಯಾಗಿ 95 ಮಾರ್ಕ್ಸ್ ಕ್ರಾಸ್ ಆಗುತ್ತೆ. ರತ್ನಕೋಶದಿಂದ, ರತ್ನಕೋಶ ಬರುತ್ತಲ್ಲ, ರತ್ನಕೋಶದಿಂದ ಸಮಾನಾರ್ಥಕ ಪದಗಳನ್ನ ತೆಗ್ದಿದ್ದೀವಿ. ರತ್ನಕೋಶದಿಂದ ಸಮಾನಾರ್ಥಕ ಪದಗಳನ್ನ ತೆಗ್ದಿದ್ದೀವಿ. ಅದರಲ್ಲೇನೆ 10 ಮಾರ್ಕ್ಸ್ ಬರುತ್ತೆ. ರತ್ನಕೋಶದಿಂದ ಸಮಾನಾರ್ಥಕ ಪದಗಳನ್ನ ಸಿಂಪ್ಲಿಫೈ ಮಾಡಿದ್ದೀವಿ. ಮ್ಯಾಕ್ಸಿಮಮ್ ಯಾವ್ಯಾವ ಬರ್ತವೆ ಅದೊಂದು ಯೂನಿಕ್ ಕಾಣಿಸ್ತಾ ಇರುತ್ತೆ, ತುಂಬ ಎಕ್ಸ್ಪೀರಿಯನ್ಸ್ ಇದ್ರೆ ಗೊತ್ತಾಗುತ್ತೆ. ಅದನ್ನೆಲ್ಲ ಸ್ಪ್ಲಿಟ್ ಮಾಡಿದ್ದೀವಿ. ಅದೆಲ್ಲ ನಾನು ಬೇರೆ ಬೇರೆ ವಿರುದ್ಧಾರ್ಥಕ ಪದಗಳು ಎಲ್ಲ ತತ್ಸಮ ತದ್ಭವ ಪ್ರತಿಯೊಂದು ಸ್ಪ್ಲಿಟ್ ಅಪ್ ಇದೆ, ಪ್ರತಿಯೊಂದು ಸ್ಪ್ಲಿಟ್ ಅಪ್ ಇದೆ. Excellent material, Kannada is excellent. ನಿಮ್ಮ GS excellent material. ಇಷ್ಟು ಮೆಟೀರಿಯಲ್ ರೆಡಿ ಇದೆ. ಇವಾಗ ಕಂಪ್ಯೂಟರ್ ರೆಡಿ ಮಾಡ್ತಾ ಇದ್ದೀವಿ. ಇಂಗ್ಲೀಷ್ಗೆ ಬೇರೆ ಯಾರನ್ನಾರು ಕರೆಸಿ ಮಾಡಿಸ್ತೀವಮ್ಮ, ಕರೆಸಿ ಮಾಡಿಸ್ತೀವಿ. ಇಂಗ್ಲೀಷ್ನಲ್ಲಿ ನಿಮ್ಮ ಆಟೋನಿಮ್ಸು, ಸಿನೋನಿಮ್ಸು, ಇಡಿಯಮ್ಸು ಈ ಥರದ್ದು ಬರ್ತಾವಲ್ಲ, ಅದರದ್ದು ಮೆಟೀರಿಯಲ್ ತುಂಬ ಅಥೆಂಟಿಕೇಟೆಡ್ ಮೆಟೀರಿಯಲ್ ಇದೆ. ಏನು ಕೊಡ್ತೀನಿ ಅದೇ ಬರುತ್ತೆ. ನಾನು ಏನು ಹೇಳಿದ್ದೀನಿ ಮೆಟೀರಿಯಲ್ ಕೊಟ್ಟಿದ್ದೀನಿ ಅದರಲ್ಲೇ ಬರುತ್ತಾ, 100% ಬರುತ್ತಮ್ಮ. ಬಟ್ ಗ್ರಾಮರ್ಗೆ ಬೇರೆಯವ್ರನ್ನ ಕರೆಸಿ ಮಾಡಿಸ್ತೀವಿ. ಸೊ ಇದಿಷ್ಟು. ಯಾರಿಗಾರ ಇಂಟ್ರೆಸ್ಟ್ ಇದ್ದರೆ, ಯಾರಿಗಾರ ಅವಶ್ಯಕತೆ ಇದ್ದರೆ ಜಾಯ್ನ್ ಆಗ್ರಿ, ಜಾಯ್ನ್ ಆಗ್ರಿ. DCC bank material immediately announce ಮಾಡ್ತೀನಿ, ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀನಿ. ಸುಮಾರು ಜನ ಕೇಳ್ತಾ ಇದ್ದೀರಾ, ಸುಮಾರು ಜನ ಅರ್ಜೆನ್ಸಿ ಇದೆ ಅಂತಿದ್ದೀರಾ, ನಾನು ವ್ಯವಸ್ಥೆ ಮಾಡ್ತೀನಮ್ಮ, ಶಾರ್ಟ್ಲಿ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಮ್ಯಾಕ್ಸಿಮಮ್ ನಂಬರ್ ಪೀಪಲ್ಗೆ ಶೇರ್ ಮಾಡಿ. ಚಿಕ್ಕಮಗಳೂರು ಯಾರ್ಯಾರು ಎಕ್ಸಾಮ್ ಬರ್ತಿದ್ದೀರಾ, ನಮ್ಮ ಹುಡುಗರು ಎಷ್ಟು ಜನ ಇದ್ದೀರಾ, ಅವ್ರು ಅಷ್ಟು ಜನಕ್ಕೆ ಗೊತ್ತಿರುತ್ತೆ.
ಎಷ್ಟು ವರ್ತ್ ಇದೆ ಮೆಟೀರಿಯಲ್, ಎಷ್ಟು ವರ್ತ್ ಇದೆ ಅಂತ ತುಂಬಾ ಎಫರ್ಟ್ಸ್ ಹಾಕಿ ಮಾಡಿರ್ತೀವಿ. ತುಂಬ ಅಂದರೆ ಮ್ಯಾಕ್ಸಿಮಮ್ ಎಫರ್ಟ್ಸ್ ಹಾಕಿ. ನೆಕ್ಸ್ಟ್ ಕೊಡಗುದಲ್ಲಿ ಆಲ್ರೆಡಿ ಸೆಲೆಕ್ಷನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಮಂಡ್ಯದಲ್ಲಿ ರಿಸಲ್ಟ್ ಅನೌನ್ಸ್ ಆಗಬೇಕಮ್ಮ. ಇಂಟರ್ವ್ಯೂಗೆ ಹೋದವರು ತುಂಬ ಅರ್ಧಕ್ಕರ್ಧ ಜನ ನಮ್ಮ ಹುಡುಗರೇ ಇದ್ದರು, ಬಟ್ ರಿಸಲ್ಟ್ ಅನೌನ್ಸ್ ಆಗಿಲ್ಲ. ರಿಸಲ್ಟ್ ಬಗ್ಗೆ ನನಗೆ ಮಾಹಿತಿ ಇಲ್ಲ, ನಾನು ಕೇಳೋಕೆ ಹೋಗಿಲ್ಲ. ಯಾರ್ಯಾರು ಸೆಲೆಕ್ಷನ್ ಆಗಿದ್ರೆ ಗೊತ್ತಿಲ್ಲ, ನನಗೆ ಬಿಟ್ಟಿದ್ದಾರೋ ಇಲ್ವೋ ಅದು ಗೊತ್ತಿಲ್ಲ. ಬಿಟ್ಟರೆ ಮೆಸೇಜ್ ಮಾಡೇ ಮಾಡ್ತಾರೆ, ಖಂಡಿತವಾಗ್ಲೂ ಮೆಸೇಜ್ ಮಾಡೇ ಮಾಡ್ತಾರೆ, ನಿಮ್ಗೆ ಇದರಿಂದ ಸೆಲೆಕ್ಷನ್ ಆಗಿದ್ದು ಅಂತ. ಸೊ ಆವಾಗ ವಿಡಿಯೋ ಮಾಡಾಕ್ತೀನಮ್ಮ, ಇಮಿಡಿಯೇಟ್ಲಿ ವಿಡಿಯೋ ಮಾಡಾಕ್ತೀನಿ. ಚಿಕ್ಕಮಗಳೂರು ತುಂಬ ಕ್ವಶನ್ಸ್ ಬಂದಿದ್ದಾವೆ ಅನ್ನೋ ಮಾಹಿತಿ ಇದೆ. ಹುಡುಗರು ಹೇಳಿದ್ದೆ, ನಮ್ಮ ಫ್ರೆಂಡ್ಸ್ ಹೇಳಿದ್ದು, ಸುಮಾರು ಜನ ಶಿಷ್ಯರು ಇನ್ the sense material ತೊಗೊಂಡಿದ್ರಲ್ಲ, material ತೊಗೊಂಡು ಓದಿದ್ರಲ್ಲ ಅವರು, ಗುರುಗಳೇ ಹಿಂಗೆ ಈ ರೀತಿ ಆಗಿತ್ತು ಅಂತ ಹೇಳಿದರು, ಈ ರೀತಿ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ವರ್ಕೌಟ್ ಆಯಿತು ಅಂತ ಹೇಳಿದ್ದಾರೆ. ಅನುಕೂಲ ಆಗಲಮ್ಮ, ಎಲ್ಲರೂ ಸೆಲೆಕ್ಷನ್ ಆಗಲಿ, ಎಲ್ಲರಿಗೂ ಒಂದು ಕೆಲಸ ಆದರೆ ಅಷ್ಟೇ ಸಾಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಜನರಲ್ ಸ್ಟಡೀಸ್ ಕ್ಲಾಸಸ್ ಇರುತ್ತೆ, ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಈ ನಂಬರ್ ಹಾಕ್ತೀನಿ, ಇನ್ನು ಇಲ್ಲೊಂದು ನಂಬರ್ ಬರುತ್ತೆ, ಇಲ್ಲೊಂದು ನಂಬರ್ ಹಾಕ್ತೀನಿ, ಮಿಸ್ ಆಗಿದೆ, ನಂಬರ್ ಆ್ಯಡ್ ಮಾಡ್ತೀನಿ, ಈ ನಂಬರ್ ಆ್ಯಡ್ ಮಾಡ್ತೀನಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.